ಭಾರೀ ಕುತೂಹಲ ಕೆರಳಿಸಿದ ರಿಸರ್ವ್ ಬ್ಯಾಂಕ್ ನಡೆ. ಸಡನ್ ಆಗಿ ಚಿನ್ನ ಖರೀದಿಗೆ ಆರ್‌ಬಿಐನಿಂದ ಬ್ರೇಕ್. ಚಿನ್ನದ ಬೆಲೆ ಇಳಿಕೆ ಫಿಕ್ಸಾ? 70,000ಕ್ಕೆ ಸಿಗುತ್ತಾ ಗೋಲ್ಡ್? ನಮಸ್ಕಾರ ಸ್ನೇಹಿತರೆ, ಜಗತ್ತಿನಾದ್ಯಂತ ಕೇಂದ್ರ ಬ್ಯಾಂಕುಗಳು ಚಿನ್ನವನ್ನು ಖರೀದಿಸಲು ಮುಗಿ ಬೀಳ್ತಾ ಇದೆ. ಚೀನಾದಿಂದ ಹಿಡಿದು ಪೋಲ್ಯಾಂಡ್ವರೆಗೂ ಕೂಡ ಎಲ್ಲರೂ ತಮ್ಮ ಖಜಾನೆಯನ್ನ ಹಳದಿ ಲೋಹದಿಂದ ತುಂಬಿಸ್ತಾ ಇದ್ದಾರೆ. ಆದರೆ ಜಗತ್ತಿನ ಅತಿದೊಡ್ಡ ಚಿನ್ನದ ಗ್ರಾಹಕ ರಾಷ್ಟ್ರಗಳಲ್ಲಿ ಒಂದಾದ ಭಾರತ ಮಾತ್ರ ದಿಢೀರಂತ ಚಿನ್ನ ಖರೀದಿಗೆ ಬ್ರೇಕ್ ಹಾಕಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಕಳೆದ 2 ತಿಂಗಳಿನಿಂದ 1 ಗ್ರಾಂ ಚಿನ್ನವನ್ನು ಕೂಡ ಖರೀದಿಸಿಲ್ಲ. ಹಾಗಾದರೆ ಜಗತ್ತು ಒಂದು ದಾರಿಯಲ್ಲಿ ಸಾಗ್ತಾ ಇದ್ರೆ ಭಾರತ ಮಾತ್ರ ಬೇರೆ ದಾರಿ ಹಿಡಿದಿದೆಯಾ? ಆರ್‌ಬಿಐನ ಈ ನಿಗೂಢ ನಡೆಯ ಹಿಂದಿನ ಅಸಲಿ ಕಾರಣವಾದರೂ ಏನು? ಗಗನಕ್ಕೇರಿರುವ ಚಿನ್ನದ ಬೆಲೆ ಮತ್ತೆ ಭೂಮಿ ಕಡೆ ಬರುವ ಮುನ್ಸೂಚನೆ ಆರ್‌ಬಿಐಗೆ ಸಿಕ್ಕಿದೆಯಾ? ಭಾರತದ ಈ ಗೋಲ್ಡ್ ಸೈಲೆನ್ಸ್ ಹಿಂದಿರುವ ಮಾಸ್ಟರ್ ಪ್ಲಾನ್ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಹೌದು, ಇಡೀ ವಿಶ್ವವೇ ಚಿನ್ನದ ಹಿಂದೆ ಬಿದ್ದಿರುವಾಗ ಆರ್‌ಬಿಐ ಹಳದಿ ಲೋಹದಿಂದ ಅಂತರವನ್ನು ಕಾಯ್ದುಕೊಂಡಿದೆ. 2025ರ ಹಣಕಾಸು ವರ್ಷ ಶುರುವಾಗಿ 3 ತಿಂಗಳು ಕಳೆದಿದ್ದು, ಇಲ್ಲಿಯವರೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ತನ್ನ ಚಿನ್ನದ ಮೀಸಲಿಕ್ಕೆ ಏನನ್ನೂ ಸೇರಿಸಿಲ್ಲ. ಅಂದರೆ ಚಿನ್ನ ಖರೀದಿಗೆ ಬ್ರೇಕ್ ಹಾಕಿದೆ. ಆರ್‌ಬಿಐನ ಈ ಆಶ್ಚರ್ಯ ನಡೆಯ ಹಿಂದೆ ಸುರಕ್ಷಿತ ಸ್ವರ್ಗವಾಗಿರುವ ಚಿನ್ನದ ಬೆಲೆ ಇಳಿಯುವ ಮುನ್ಸೂಚನೆ ಕಾಣಿಸ್ತಾ ಇದೆಯಾ? ಮುಂದಿನ ಕೆಲ ದಿನಗಳಲ್ಲಿ ಬಂಗಾರದ ಬೆಲೆ ಇಳಿಯಬಹುದು ಎನ್ನುವ ಕಾರಣಕ್ಕೆ ಆರ್‌ಬಿಐ ತನ್ನ ಚಿನ್ನ ಸಂಗ್ರಹ ಕಾರ್ಯಕ್ಕೆ ಬ್ರೇಕ್ ಹಾಕಿದೆ ಎನ್ನಲಾಗ್ತಾ ಇದೆ. ಜಾಗತಿಕ ವ್ಯಾಪಾರ ಮತ್ತು ರಾಜಕೀಯ ಅಸ್ಥಿರತೆ, ಯುದ್ಧಗಳ ಕಾರಣಕ್ಕೆ ಕಳೆದ 5 ವರ್ಷಗಳಲ್ಲಿ ಚಿನ್ನದ ಬೆಲೆ ಶೇಕಡ 80ರಷ್ಟು ಏರಿಕೆಯಾಗಿದೆ. ಜಗತ್ತು ಈಗ ಮತ್ತೆ ಸಹಜ ಸ್ಥಿತಿಗೆ ಮರಳುತ್ತಿರುವ ಹಿನ್ನೆಲೆ ಗೋಲ್ಡ್ ಪ್ರೈಸ್ ಇಳಿಯುವ ನಿರೀಕ್ಷೆ ಇದೆ. ಈ ಹಿನ್ನೆಲೆ ಆರ್‌ಬಿಐ ತನ್ನ ಗೋಲ್ಡ್ ರಿಸರ್ವ್ ಅನ್ನ ಏರಿಸಲು ಮುಂದಾಗಿಲ್ಲ ಅಂತ ಹೇಳಲಾಗ್ತಿದೆ. ಆದರೆ ನಿಜವಾದ ಕಾರಣ ಮಾತ್ರ ಇನ್ನೂ ಬಹಿರಂಗವಾಗಿಲ್ಲ. ಶೀಘ್ರದಲ್ಲೇ 70,000ಕ್ಕೆ ಬಂಗಾರ ಸಿಗುತ್ತಾ? ವಿಶ್ವವೇ ಒಂದು ದಾರಿ, ಭಾರತದೇ ಮತ್ತೊಂದು ಪಥ. ಇತ್ತೀಚಿನ ಮಾಹಿತಿಯ ಪ್ರಕಾರ ಈ ವರ್ಷದ ಮಾರ್ಚ್ ಅಂತ್ಯದಿಂದ ಮೇ ಅಂತ್ಯದವರೆಗೆ ಆರ್‌ಬಿಐ ಯಾವುದೇ ಚಿನ್ನವನ್ನು ಖರೀದಿಸಿಲ್ಲ. ಅಂದರೆ ಸದ್ಯ 880 ಮೆಟ್ರಿಕ್ ಟನ್ ಚಿನ್ನ ಆರ್‌ಬಿಐ ಬಳಿ ಇದೆ, ಅದು ಹೆಚ್ಚಾಗಿಲ್ಲ. ಇತ್ತೀಚೆಗೆ ಬಂಗಾರ ಖರೀದಿಸದೆ ಇಷ್ಟು ದಿನ ಆರ್‌ಬಿಐ ಇರುವುದು ಇದೇ ಮೊದಲ ಬಾರಿಗೆ ಎನ್ನಲಾಗಿದೆ. ಇದೇ ರೀತಿ 2023ರ ಅಕ್ಟೋಬರ್ ಡಿಸೆಂಬರ್ ಅವಧಿಯಲ್ಲಿ ಚಿನ್ನದ ಖರೀದಿಗೆ ಆರ್‌ಬಿಐ ಬ್ರೇಕ್ ಹಾಕಿತ್ತು. ಆಗ ಆರ್‌ಬಿಐ ಬಳಿ 804 ಟನ್ ಚಿನ್ನ ಇತ್ತು. ಈಗ ಚಿನ್ನದ ಸಂಗ್ರಹವನ್ನು ಆರ್‌ಬಿಐ ಏಕೆ ಹೆಚ್ಚಿಸುತ್ತಿಲ್ಲ ಎಂಬುದನ್ನು ಗಮನಿಸ್ತಾ ಹೋಗೋಣ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಈ ನಿಲುವು ವಿವಿಧ ಮಾರುಕಟ್ಟೆ ಅನ್ನಿಸ್ತಾ ಇದೆ. ಆರ್‌ಬಿಐ ಬಳಿ ಎಷ್ಟು ಚಿನ್ನ ಇದೆ, ಎಲ್ಲಿಂದ ತರ್ತಿದೆ? ಭಾರತದಿಂದ ಮೂರು ಚಿನ್ನದಂತಹ Master plan. ಈ ಹಿಂದೆಯ ಬಂಗಾರದ ಬೆಲೆ 55ರಿಂದ 60 ಸಾವಿರ ರೂಪಾಯಿ ಆಸುಪಾಸಿಗೆ ಕುಸಿಯಲಿದೆ ಅಂತ ಅಮೆರಿಕ ಮೂಲದ ಮಾರ್ನಿಂಗ್ ಸ್ಟಾರ್ ವಿಶ್ಲೇಷಕ ಜಾನ್ ಮಿಲ್ಸ್ ಭವಿಷ್ಯವನ್ನು ನುಡಿದಿದ್ದು, ಅಂದರೆ ಈಗಿರುವ ಬೆಲೆಯಲ್ಲಿ ಶೇಕಡ 38ರಷ್ಟು ಕುಸಿತ ಕಾಣಲಿದೆ ಅಂತ ಹೇಳಿದರು. ಅದರ ಬೆನ್ನಲ್ಲೇ ಕಳೆದ ತಿಂಗಳು ಅಮೆರಿಕದ ಸಿಟಿ ರಿಸರ್ಚ್ ಜಾಗತಿಕ ಸರಕುಗಳ ಮುಖ್ಯಸ್ಥ ಮ್ಯಾಕ್ಸ್ ಲೈಟಿನ್ ಅವರು ಕೂಡ ಬಂಗಾರದ ಬೆಲೆ ಶೇಕಡ 30ರಷ್ಟು ಇಳಿಯಲಿದೆ ಅಂತ ಭವಿಷ್ಯವನ್ನು ನುಡಿದಿದ್ರು. ಅಂದರೆ 70,000 ರೂಪಾಯಿಗಿಂತ ಕಡಿಮೆ ರೇಟ್ನಲ್ಲಿ 10 ಗ್ರಾಂ ಚಿನ್ನ ಸಿಗಲಿದೆ ಅಂತ ಹೇಳಿದರು. 2026ರಲ್ಲಿ ಚಿನ್ನದ ಬೆಲೆ ಕಡಿಮೆ ಆಗುತ್ತೆ, ಇಳಿಯಲಿದೆ, ಭಾರಿ ಇಳಿಕೆ ಕಾಣಲಿದೆ ಅಂತ ಲೇಟೆನ್ ಅಂದಾಜಿಸಿದರು. ಇದರ ಬೆನ್ನಲ್ಲೇ ಆರ್‌ಬಿಐ ಈಗ ಬಂಗಾರದ ಖರೀದಿಗೆ ಬ್ರೇಕ್ ಹಾಕಿರುವುದು ಕುತೂಹಲವನ್ನು ಕೆರಳಿಸಿದೆ. ಆದರೆ ಜೂನ್ ಮಧ್ಯದಲ್ಲಿ ನಡೆಸಿದ ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ಸಮೀಕ್ಷೆಯ ಪ್ರಕಾರ ಜಗತ್ತಿನ ವಿವಿಧ ರಾಷ್ಟ್ರಗಳ ಕೇಂದ್ರ ಬ್ಯಾಂಕುಗಳು ಚಿನ್ನದ ಹೂಡಿಕೆಗಳ ಮೇಲೆ ಹೆಚ್ಚಿನ ಒಲವನ್ನು ವ್ಯಕ್ತಪಡಿಸಿವೆ. ಮುಂದಿನ 12 ತಿಂಗಳಲ್ಲಿ ಚಿನ್ನದ ಮೇಲಿನ ಹೂಡಿಕೆ ಶೇಕಡ 95ರಷ್ಟು ಹೆಚ್ಚಾಗಲಿದೆ ಅಂತ ಸಮೀಕ್ಷೆ ಹೇಳಿದೆ. ಕಳೆದ ವರ್ಷ ಇದು ಶೇಕಡ 81ರಷ್ಟು ಇತ್ತು. ಆದರೆ ಈ ಸಮೀಕ್ಷೆಗೆ ವಿರುದ್ಧವಾಗಿ ಆರ್‌ಬಿಐ ನಿಲುವು ಬಂದಿತು. ಚಿನ್ನ ಖರೀದಿಗೆ ಬ್ರೇಕ್ ಹಾಕಿದೆ. ಬಿಕ್ಕಟ್ಟಿನ ಸಮಯದಲ್ಲಿ ಚಿನ್ನ ಹೂಡಿಕೆದಾರರಿಗೆ ಸುರಕ್ಷಿತ ಸ್ವರ್ಗವಾಗಿದ್ದು, ಅದರ ಮೇಲೆ ಹೂಡಿಕೆ ಜಾಸ್ತಿ ಆಗ್ತಾ ಇದೆ. ಅದರ ಕಾರ್ಯಕ್ಷಮತೆ, ಪರಿಣಾಮಕಾರಿ ಪೋರ್ಟ್ಫೋಲಿಯೋ ದೀರ್ಘಾವಧಿಯ ಮೌಲ್ಯದ ಕಾರಣಕ್ಕೆ ಚಿನ್ನವನ್ನು ಕೇಂದ್ರ ಬ್ಯಾಂಕುಗಳು ಹೆಚ್ಚೆಚ್ಚು ಮಟ್ಟದಲ್ಲಿ ಖರೀದಿಸ್ತಾ ಇದೆ. ಅದರಲ್ಲೂ ಭೌಗೋಳಿಕ ರಾಜಕೀಯ ಸಂಘರ್ಷಗಳು ಚಿನ್ನದ ಮೇಲೆ ಹೂಡಿಕೆಗೆ ಕಾರಣವಾಗಿದೆ. ಅದೇ ಕಾರಣಕ್ಕೆ ಆರ್‌ಬಿಐನ ನಿವ್ವಳ ವಿದೇಶಿ ಸ್ವತ್ತುಗಳಲ್ಲಿರುವ ಚಿನ್ನದ ಪ್ರಮಾಣವು ಮಾರ್ಚ್ 2025ರ ಅಂತ್ಯಕ್ಕೆ ಶೇಕಡ 12ರಷ್ಟು ಏರಿಕೆ ಕಂಡಿದೆ. ಇದು ಮಾರ್ಚ್ 4ರ ಅಂತ್ಯದಲ್ಲಿ ಶೇಕಡ 8.3ರಷ್ಟು ಇತ್ತು. ಒಂದು ವರ್ಷದಲ್ಲಿ ಶೇಕಡ 4ರಷ್ಟು ಚಿನ್ನದ ಪ್ರಮಾಣ ಏರಿಕೆಯಾಗಿದೆ. ಆದರೆ ಅದಾದ ಬಳಿಕ ಆರ್‌ಬಿಐ ಚಿನ್ನ ಖರೀದಿಯನ್ನು ಸಡನ್ ಆಗಿ ನಿಲ್ಲಿಸಿದೆ. ಕಳೆದ ಒಂದು ವರ್ಷದಲ್ಲಿ ಇಷ್ಟು ದೀರ್ಘಕಾಲ ಚಿನ್ನದ ಖರೀದಿ ನಿಂತಿರುವುದು ಇದೇ ಮೊದಲು. ಇದು ಸಹಜವಾಗಿಯೇ ಹಲವು ಪ್ರಶ್ನೆಗಳನ್ನು ಹುಟ್ಟಿ ಹಾಕಿದೆ. ವಿಶ್ವದ ಟಾಪ್ 10 ಚಿನ್ನದ ರಾಷ್ಟ್ರಗಳು ಯಾವುವು? ಭಾರತದ ಬಳಿ ಎಷ್ಟಿದೆ ಬಂಗಾರ? ಮೌಲ್ಯವೆಷ್ಟು? ಆರ್‌ಬಿಐ ನಿರ್ಧಾರದ ಹಿಂದೆ ಬಂಗಾರದ ಬೆಲೆ ಇಳಿಯುವ ನಿರೀಕ್ಷೆ ಇದೆ ಎನ್ನಲಾಗ್ತಾ ಇದೆ. ಈಗ ಆರ್‌ಬಿಐ ಬಳಿಗೆ ಎಷ್ಟು ಚಿನ್ನ ಇದೆ, ಅದನ್ನು ಹೇಗೆ ಸಂಗ್ರಹಿಸ್ತಾ ಇದೆ, ವಿಶ್ವದ ಬೇರೆ ರಾಷ್ಟ್ರಗಳ ಬಳಿ ಎಷ್ಟೆಷ್ಟು ಗೋಲ್ಡ್ ರಿಸರ್ವ್ ಇದೆ ಎಂಬುದನ್ನು ನೋಡ್ಕೊಂಡು ಬರೋಣ ಬನ್ನಿ. ರಷ್ಯಾ ಹಾಗೂ ಉಕ್ರೇನ್ ಯುದ್ಧದ ಸಮಯದಲ್ಲಿ ರಷ್ಯಾದ ವಿದೇಶಿ ಮೀಸಲುಗಳ ಮೇಲೆ ಹಲವು ರಾಷ್ಟ್ರಗಳು ನಿರ್ಬಂಧವನ್ನು ಹೇರಿದ್ವು. ಇದು ಎಲ್ಲ ದೇಶಗಳಿಗೂ ಒಂದು ಪ್ರಮುಖ ಪಾಠವಾಯಿತು. ವಿದೇಶಗಳಲ್ಲಿ ಇರಿಸಲಾದ ತಮ್ಮ ಆಸ್ತಿಗಳು ಎಂದಿಗೂ ಸುರಕ್ಷಿತವಲ್ಲ ಎಂಬ ಅರಿವು ಎಲ್ಲ ದೇಶಗಳಿಗೂ ಕೂಡ ಮೂಡಿತು. ಇದಕ್ಕೆ ಭಾರತ ಕೂಡ ಹೊರತಲ್ಲ. ಇದೇ ಕಾರಣಕ್ಕೆ ಇಂಗ್ಲೆಂಡ್ನಲ್ಲಿ ಇಟ್ಟಿದ್ದ ತನ್ನ ಚಿನ್ನವನ್ನು ದೇಶಕ್ಕೆ ಭಾರತ ವಾಪಸ್ ತರಿಸಿಕೊಳ್ತಾ ಇದೆ. ಚಿನ್ನ ಸಂಗ್ರಹ ಹೆಚ್ಚಳದ ವೇಳೆ ಭಾರತ ಎರಡು ರೀತಿಯ ತಂತ್ರಗಳನ್ನು ಅನುಸರಿಸ್ತಾ ಇದೆ.
ಒಂದು ದೀರ್ಘಕಾಲೀನ ತಂತ್ರ ಅಂದರೆ ಡಾಲರ್ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಿ ಚಿನ್ನದ ಸಂಗ್ರಹವನ್ನು ಹೆಚ್ಚಿಸುವುದು. ಕಳೆದ 5 ವರ್ಷಗಳಲ್ಲಿ ಆರ್‌ಬಿಐ ತನ್ನ ಚಿನ್ನದ ಸಂಗ್ರಹವನ್ನು ಸುಮಾರು ಮೂರನೇ ಒಂದರಷ್ಟು ಹೆಚ್ಚಿಸಿದೆ. ಇದು ಭಾರತದ ದೀರ್ಘಕಾಲೀನ ಗುರಿಯನ್ನು ಸ್ಪಷ್ಟಪಡಿಸಿದೆ. ಎರಡನೆಯ ಅಲ್ಪಕಾಲೀನ ತಂತ್ರ ಚಿನ್ನದ ಬೆಲೆ ಗರಿಷ್ಠ ಮಟ್ಟದಲ್ಲಿದ್ದಾಗ ಖರೀದಿಯಿಂದ ದೂರ ಉಳಿದು, ಬೆಲೆ ಕುಸಿತಕ್ಕಾಗಿ ಕಾದು ಆಮೇಲೆ ಖರೀದಿ ಮಾಡುವುದು. ಈಗ ಆರ್‌ಬಿಐ ಇದನ್ನೇ ಮಾಡ್ತಾ ಇದೆ. ಇದರ ನಡುವೆ ಜಗತ್ತಿನಲ್ಲಿ ಡಾಲರ್ನ ಪ್ರಾಬಲ್ಯ ನಿಧಾನವಾಗಿ ಕಡಿಮೆ ಆಗ್ತಾ ಇದೆ. 2016ರಲ್ಲಿ ಜಾಗತಿಕ ವಿದೇಶಿ ಮೀಸಲುಗಳಲ್ಲಿ ಡಾಲರ್ನ ಪಾಲು ಶೇಕಡ 65.4ರಷ್ಟು ಇದ್ದರೆ, 2024ರಲ್ಲಿ ಅದು ಶೇಕಡ 57.8ಕ್ಕೆ ಇಳಿದಿದೆ. ಚೀನಾದಂತಹ ದೇಶಗಳು ಅಮೆರಿಕದ ಸರ್ಕಾರಿ ಬಾಂಡ್ಗಳನ್ನು ಮಾರಾಟ ಮಾಡುತ್ತಿವೆ. ಆದರೆ ಭಾರತ ಮಾತ್ರ ಜಾಣ್ಮೆಯ ನಡೆಯನ್ನು ಅನುಸರಿಸ್ತಾ ಇದೆ. ಅದು ಅಮೆರಿಕದ ಬಾಂಡ್ಗಳಲ್ಲಿ ತನ್ನ ಹೂಡಿಕೆಯನ್ನು ಸ್ಥಿರವಾಗಿರಿಸಿಕೊಂಡು ಜೊತೆಗೆ ಚಿನ್ನದ ಸಂಗ್ರಹವನ್ನು ಹೆಚ್ಚಿಸುತ್ತಿದೆ. ಈ ಮೂಲಕ ಬ್ಯಾಲೆನ್ಸ್ ಆಟವನ್ನು ಭಾರತ ಆಡ್ತಾ ಇದೆ. ಇನ್ನು ಯಾವ ಯಾವ ದೇಶದಲ್ಲಿ ಎಷ್ಟೆಷ್ಟು ಚಿನ್ನದ ರಿಸರ್ವ್ ಇದೆ ಎಂಬುದನ್ನು ಗಮನಿಸ್ತಾ ಇದ್ದರೆ, ಅಮೆರಿಕವು 8,133 ಟನ್ಗಳಿಗೂ ಅಧಿಕ ಚಿನ್ನದ ಸಂಗ್ರಹದೊಂದಿಗೆ ಅಗ್ರಸ್ಥಾನದಲ್ಲಿದೆ. ಇದು ಜಗತ್ತಿನ ಬೇರೆಲ್ಲೂ ದೇಶಗಳಿಗಿಂತ ಅತಿ ಹೆಚ್ಚಿನ ಪ್ರಮಾಣವಾಗಿದೆ. ಈ ಪಟ್ಟಿಯಲ್ಲಿ ಭಾರತ ಏಳನೇ ಸ್ಥಾನದಲ್ಲಿದ್ದು, ಭಾರತದ ಬಳಿ 876.18 ಟನ್ ಚಿನ್ನ ಇದೆ. ಇದರ ಒಟ್ಟು ಮೌಲ್ಯ ಸುಮಾರು 73,49,828 ಮಿಲಿಯನ್ ಡಾಲರ್ಗಳಷ್ಟಿದೆ. ಅಮೆರಿಕದ ನಂತರದ ಸ್ಥಾನಗಳಲ್ಲಿ ಜರ್ಮನಿ, ಇಟಾಲಿ ಮತ್ತು ಫ್ರಾನ್ಸ್ನಂತಹ ಯುರೋಪಿಯನ್ ರಾಷ್ಟ್ರಗಳಿವೆ. ಏಷ್ಯಾದ ರಾಷ್ಟ್ರಗಳ ಪೈಕಿ ಚೀನಾ, ಭಾರತ ಮತ್ತು ಜಪಾನ್ ಕೂಡ ಈ ಪಟ್ಟಿಯಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದಿವೆ. ಈ ಅಂಕಿಅಂಶಗಳು ಆಯಾ ದೇಶಗಳ ಆರ್ಥಿಕ ಸ್ಥಿರತೆ ಮತ್ತು ಬಲವನ್ನು ಸೂಚಿಸುತ್ತೆ. ಒಟ್ಟಿನಲ್ಲಿ ಆರ್‌ಬಿಐನ ಚಾಣಾಕ್ಷ ನಡೆ ಕುತೂಹಲವನ್ನು ಕೆರಳಿಸಿದ್ದು, ಕಬ್ಬಿಣ ಬಿಸಿ ಇರುವಾಗಲೇ ಬಿಡಬೇಕು ಎಂಬಂತೆ ಚಿನ್ನದ ಬೆಲೆ ಇಳಿದಾಗಲೇ ಖರೀದಿಸಬೇಕು ಎಂಬ ತಂತ್ರವನ್ನು ಆರ್‌ಬಿಐ ಅನುಸರಿಸ್ತಾ ಇದೆ. ಜಾಗತಿಕ ಕೇಂದ್ರ ಬ್ಯಾಂಕುಗಳು ಡಾಲರ್ನಿಂದ ದೂರ ಸರಿಯುತ್ತಾ ಚಿನ್ನದತ್ತ ಮುಖ ಮಾಡುತ್ತಿರುವ ಈ ಐತಿಹಾಸಿಕ ಕಾಲಘಟ್ಟದಲ್ಲಿ ಭಾರತವು ತನ್ನದೇ ಆದ ವಿಶಿಷ್ಟ ದಾರಿಯನ್ನು ರೂಪಿಸಿಕೊಳ್ತಾ ಇದೆ. ತಾತ್ಕಾಲಿಕವಾಗಿ ಖರೀದಿಯನ್ನು ನಿಲ್ಲಿಸಬಾರದು, ಆದರೆ ದೀರ್ಘಾವಧಿಯಲ್ಲಿ ಭಾರತದ ಖಜಾನೆಗೆ ಮತ್ತಷ್ಟು ಚಿನ್ನ ಸೇರುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆ ಇಳಿಯುತ್ತಾ ಕಾದು ನೋಡಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.